ನಮಸ್ಕಾರ. ಮನಸ್ಸು ತುಂಬ ವಿಚಿತ್ರವಾದದ್ದು, ಮನಸ್ಸು ತುಂಬ ಸೂಕ್ಷ್ಮವಾದದ್ದು, ಮನಸ್ಸು ಬಹಳ ಅದ್ಭುತವಾದದ್ದು. ಏಕೆಂದರೆ ಈ ಮನಸ್ಸು ನಲ್ಲಿ ಅನೇಕ ಭಾವನೆಗಳು ತುಂಬಿಕೊಂಡವು. ಮನಸ್ಸು ಒಂದು ಗ್ರಂಥಾಲಯವಿದ್ದಂತೆ. ಒಂದಷ್ಟು ಜನ ಮನದ ಪುಟಗಳನ್ನು ಅರಿತುಕೊಳ್ತಾರ, ಇನ್ನೊಂದಿಷ್ಟು ಜನ ಮನದ ಪುಟಗಳನ್ನು ಅರಿಯುವುದೇ ಜಾಸ್ತಿ. ಅದಕ್ಕಾಗಿ ಈ ಮನಸ್ಸಿನ ಪುಟಗಳನ್ನು ಯಾರಿಗೆ ನಾವು ಓದಕ್ಕೆ ಕೊಡಬೇಕು, ನಾವು ಹೆಂಗೆ ಬಳಸಬೇಕು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಮನವು ಒಂದು ಗ್ರಂಥಾಲಯವಿದ್ದಂತೆ. ಆ ಗ್ರಂಥಾಲಯದ ಅನೇಕ ಭಾವನೆಗಳ ಪುಸ್ತಕಗಳು ತುಂಬಿಕೊಂಡವೆ. ಈ ಭಾವನೆಗಳ ಪುಸ್ತಕಗಳನ್ನು ಒಂದಷ್ಟು ಜನ ಬಂದು ಬಳಸಕತ್ತಂಥ ಸಂದರ್ಭದಲ್ಲಿ ಆ ಭಾವನೆಗಳನ್ನು ಅರಿತುಕೊಳ್ಳುವುದಕ್ಕಿಂತ ಆ ಪುಟಗಳನ್ನು ಅರಿಯುವುದೇ ಜಾಸ್ತಿ, ಹರಿದಾಕ್ಬಿಡ್ತಾರೆ. ಈ ರೀತಿಯಾಗಿ ಅನೇಕ ನೋವಿನ ಕ್ಷಣಗಳನ್ನು ನಮ್ಮದಾಗಿಸ್ಕೊಳ್ತೀವಿ. ಇಲ್ಲಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕು. ಏನಂದರೆ, ನಾವು ಇತರರಿಗಾಗಿ ನಮ್ಮ ಮನಸ್ಸಿನ ಮಿಡಿತಗಳು ಉಂಟಾದಾಗ ಅವರಿಂದ ಸರಿಯಾದ ನಮಗೆ ನಿರೀಕ್ಷೆಯ ತಕ್ಕಂತೆ ಭಾವನೆಗಳು ಪ್ರತಿಕ್ರಿಯೆಗಳು ಬರದೇ ಇದ್ದಾಗ ನೋವು ಅನುಭವಿಸ್ತೀವಿ. ಅದೆಷ್ಟೋ ಜನರಿಗೆ ನಾವು ನಮ್ಮ ಮನಸ್ಸನ್ನು ಕೊಡ್ತೀವಿ. ಕುಟುಂಬದಲ್ಲಿ ಮಕ್ಕಳ ಸಲುವಾಗಿ ನಮ್ಮ ಮನಸ್ಸು ಕೊಟ್ಟಿರ್ತೀವಿ, ಅಣ್ಣ ತಮ್ಮಂದಿರಿಗಾಗಿ ಮನಸ್ಸು ಕೊಟ್ಟಿರ್ತೀವಿ, ಅಕ್ಕ ತಂಗಿಯರಿಗಾಗಿ ಮನಸ್ಸು ಕೊಟ್ಟಿರ್ತೀವಿ. ಒಂಚೂರು ಆಸ್ತಿ ಸಲುವಾಗಿ ಜಗಳ ಬಂತು ಅಂದ್ರೆ ಸಾಕು, ಅಣ್ಣ ತಮ್ಮಂದಿರು ಶತ್ರುಗಳಾಗಿರ್ತಾರೆ, ಅಕ್ಕ ತಂಗಿಯರು ಶತ್ರುಗಳಾಗಿರ್ತಾರೆ, ಮನದ ಪುಟಗಳನ್ನು ಹರಿದಾಕಿರ್ತಾರೆ. ಅದೆಷ್ಟೋ ಇತರರ ಜನರಿಗೂ ಕೂಡ ನಾವು ಮನಸ್ಸನ್ನು ಕೊಟ್ಟಿರ್ತೀವಿ, ನಮ್ಮ ಮನದ ಪುಟವನ್ನು ಓದಲಿಕ್ಕೆ ಕೊಟ್ಟಿರ್ತೀವಿ. ಅಲ್ಲಿ ಕೆಲವು ಜನರು ಓದಿ ಜೋಪಾನ ಮಾಡ್ತಾರೆ ಒಂದಿಷ್ಟು ನಮ್ಮ ಮನಸ್ಸಿನ ಪುಟಗಳನ್ನು, ಇನ್ನು ಕೆಲವಷ್ಟು ಜನ ಹರಿದಾಕ್ತಾರೆ.
ಕೇವಲ ಇಲ್ಲಿ ಆ ಹರಿದು ಹಾಕುವವರ ತಪ್ಪೂ ಇಲ್ಲ, ನಮ್ಮದು ಒಂದಿಷ್ಟು ಕೊಡುಗೆ ಅದ ಅದರಲ್ಲಿ. ಎಂಥವ್ರಿಗೆ ನಮ್ಮ ಪುಸ್ತಕ ಕೊಡಬೇಕು, ನಮ್ಮ ಮನದ ಪುಸ್ತಕ, ನಮ್ಮ ಮನದ ಪುಟ ಎಂಥವ್ರಿಗೆ ನಾವು ಸಮರ್ಪಿಸಬೇಕು ಅನ್ನೋದು ಕೂಡ ನಮ್ಗೆ ಮುಖ್ಯ ಆಗ್ತದೆ. ಅರ್ಹತೆ ಇದ್ದವರಿಗೆ ಮಾತ್ರ ನಮ್ಮ ಮನದ ಪುಟಗಳನ್ನು ಓದಲು ನೀಡಬೇಕು, ನಮ್ಮ ಮನದ ಪುಟದಲ್ಲಿ ಜಾಗವನ್ನು ನೀಡಬೇಕು. ಯಾರ್ಯಾರಿಗೂ ಕೊಟ್ಬಿಟ್ಟೆವು ಸುಮ್ಮನೆ ಮರಳಾಗಿ ಅಂತಂದರೆ ನಮ್ಮ ಬದುಕಿನ ತುಂಬ ಮರಳು ತುಂಬಿ ಬರಡಾಗ್ತದೆ. ನಾವು ಇತರರಿಗೆ ಮರಳಾದೆವು ಅಂತಂದ್ರೆ ನಮ್ಮ ಬದುಕು ಕೂಡ ಮರಳು ತುಂಬಿಕೊಂಡು ಬರಡಾಗ್ತದೆ. ಎಚ್ಚರ ಇರಬೇಕು. ಸುಮ್ಮ ಸುಮ್ಮನೆ ಮನಸ್ಸು ಕೊಟ್ಬಿಡೋದಲ್ಲ, ಒಂದಿಷ್ಟು ಆಕರ್ಷಣೆಗೊಳಗಾಗಿ ಸೋತ್ ಬಿಡೋದಲ್ಲ. ಸೋತೆವು, ನೋವನ್ನು ಕೊಂಡ್ಕೊಂಡೆವು ಅಂತ ಅರ್ಥ. ನೋವನ್ನು ನಾವು ಪಡ್ಕೋದ್ರಲ್ಲಿ ಕೂಡ ನಮಗೊಂದು ಪಾಲಿರ್ತದೆ. ಬೇರೆಯವ್ರು ನನಗೆ ಮೋಸ ಮಾಡಿದ್ರು ಅಂತೇಳಿ ನಾವೇನು ಅಂತೀವಲ್ಲ, ಬೇರೆಯವ್ರು ನಮಗೆ ಮೋಸ ಮಾಡಕ್ಕೆ ನಾವು ಒಂದು ಅವಕಾಶ ಕೊಟ್ಟಾಗಲೇ ಅವರು ನಮಗೆ ಮೋಸ ಮಾಡ್ಬೇಕು, ಅದು ಕೂಡ ಮುಖ್ಯ ಆಗ್ತದೆ. ಎಲ್ಲೋ ಕೆಲವು ಸಂದರ್ಭದಲ್ಲಿ ಆಗ್ತದೆ, ನಮಗೂ ಗೊತ್ತಿಲ್ಲಾರ್ದೆ ಎಷ್ಟೇ ಎಚ್ಚರಿಕೆ ವಹಿಸಿದ್ರು ಕೂಡ ನಾವು ಒಂಚೂರು ಜಾರಿ ಬಿಡ್ತೀವಿ. ಅಂಥ ಸಂದರ್ಭದಲ್ಲಿ ಒಂದಿಷ್ಟು ನೋವಾಗ್ತದೆ, ಅನುಭವಿಸ್ತೀವಿ, ಪೆಟ್ಟು ಬೀಳ್ತದೆ, ಸರಿ. ಅದರಿಂದ ಪಾಠ ಕಲಿತು ಮತ್ತೆ ಅಂಥ ನೋವು ನಮ್ಮ ಬದುಕಿನ ಪುಟದಲ್ಲಿ ಮತ್ತೆ ಸ್ಥಾನ ಪಡೆಯದಿರುವಂತೆ ನೋಡಿಕೊಳ್ಳಬೇಕು ನಾವು. ಯಾಕಂದ್ರೆ ಒಂದ್ಸರಿ ಪಾಠ ಸಿಕ್ಕದ ಮತ್ತು ಅದೇ ಪಾಠ ಕಲಿಯಕ್ಕೆ ಹೋಗ್ಬಾರ್ದು ನಾವು. ಅದರಿಂದ ಕಲ್ತೀವಿ ಅಂದ್ರೆ ನೆನ್ಪಿಟ್ಕೋಬೇಕು ಅಷ್ಟೇ. ಮತ್ತೆ ಮತ್ತೆ ಅದೇ ನೋವುಗಳನ್ನು ನಾವು ಪಡೆದುಕೊಳ್ಳೋದಂದ್ರೆ ನಾವು ಅಷ್ಟು ಮೂರ್ಖರೇ ಯಾರು ಇಲ್ಲ ಅಂತ ಅರ್ಥ. ನಾವು ಕೆಲವೊಂದು ಸಾರಿ ಹೆಂಗಾಗ್ಬಿಡ್ತೀವಿ ಅಂತಂದ್ರೆ ಸಾಂತ್ವನದ ನುಡಿಗಳಿಗೆ ಸೋತ್ ಬಿಡ್ತೀವಿ. ಅದು ಸಹಜ. ಯಾರೋ ನಮ್ಮ ಪರಿಸ್ಥಿತಿಯನ್ನ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳಲು ನಮಗೆ ಸಾಂತ್ವನದ ನುಡಿಗಳನ್ನು ಹೇಳಲು ಬರ್ತಾರೆ. ಅಂಥವರಿಂದ ನಾವು ಎಚ್ಚರ ಇರಬೇಕು. ಅವರೇ ನಮ್ಮ ಮನಸ್ಸಿನ ಪುಟಗಳನ್ನು ಹರಿಯುವವರು. ಅಂಥವರಿಂದ ನಾವು ಎಚ್ಚರಿರಬೇಕು. ಎಚ್ಚರಿದ್ದೆವು ನಮ್ಮ ಪುಟ ಸುರಕ್ಷಿತ, ಮನಸ್ಸಿನ ಪುಟ ಸುರಕ್ಷಿತವಾಗ್ತದೆ, ಮನಸ್ಸಿನ ಖುಷಿ ಚೆನ್ನಾಗಿರ್ತದೆ. ಮನಸ್ಸು ಅನೇಕ ಭಾವನೆಗಳನ್ನು ತುಂಬಿಕೊಂಡೋಗುತ್ತೆ. ಭಾವನೆಗಳಿಂದ ಆದಂಥ ಒಂದು ಹೂಗುಚ್ಛ ಇದ್ದಂತೆ.
ಆ ಭಾವನೆಗಳ ಸುಂದರ ಭಾವನೆಗಳನ್ನು ಅದಾವಲ್ಲಿ, ಕಠೋರ ಭಾವನೆಗಳನ್ನು ಅದಾವಲ್ಲಿ, ವಿಕೃತ ಭಾವನೆಗಳನ್ನು ಅದಾವಲ್ಲಿ. ಎಲ್ಲ ಮನುಷ್ಯನಲ್ಲಿ ಬರೀ ಸುಂದರ ಭಾವನೆಗಳದಾವಂತ ಅನ್ನೋದನ್ನು ತಪ್ಪು. ನಮ್ಮಲ್ಲಿ ಕೂಡ ಬರೀ ಸುಂದರ ಭಾವನೆಗಳದಾವ ಅನ್ನೋದನ್ನು ತಪ್ಪು. ನಾವು ಎಂಥ ಮನೋ ಭಾವನೆಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿವಿ ಅನ್ನೋದ್ರ ಮೇಲೆ ನಮ್ಮ ಪುಟಗಳು ಎಷ್ಟು ಸುಂದರ ಅದಾವ ಅನ್ನೋದು ಆಗ್ತದೆ. ನಮ್ಮ ಪುಟಗಳು, ನಮ್ಮ ಮನದ ಪುಟಗಳು ಸುಂದರವಾಗಿರಬೇಕು, ಸತ್ವಯುತವಾಗಿರಬೇಕು, ಬೆಲೆಯುಳ್ಳದ್ದಾಗಿರಬೇಕು. ಅಂದರೆ ಆ ಪುಟದಲ್ಲಿ ಸುಂದರವಾದ ಭಾವನೆಗಳನ್ನು ನಾವು ತುಂಬಿರಬೇಕು. ಅಂಥ ಪುಟಗಳು ಇತರರಿಗೂ ಕೂಡ ಹರಿಯಲು ಮನಸ್ಸಾಗಲ್ಲ, ಎಲ್ಲರೂ ಗೌರವಿಸ್ತಾರೆ. ನಮ್ಮಲ್ಲಿ ಒಂದಿಷ್ಟು ಕೆಟ್ಟ ಭಾವನೆಗಳು ತುಂಬಿರ್ತವ, ಅವುಗಳಿಂದ ನಮ್ಮ ಪುಟಗಳಲ್ಲಿ ಅಲ್ಲಲ್ಲಿ ನಮ್ಮ ಪುಟದಾಗ ಜಾಗ ಕೊಟ್ಟಿರ್ತೀವಿ. ಮನದ ಪುಟದಲ್ಲಿ ಕೆಟ್ಟ ಭಾವನೆಗಳಿಗೂ ಕೂಡ ಒಂದಿಷ್ಟು ಸ್ಥಾನವನ್ನು ನೀಡಿರ್ತೀವಿ. ಅದಕ್ಕಾಗಿ ಯಾರೋ ಬಂದು ನಮ್ಮ ಮನದ ಪುಟವನ್ನು ಹರಿದಾಕಿದಾಗ ನಮಗೆ ನೋವಾಗ್ತದೆ. ಅದಕ್ಕೆ ಆ ನೋವಿನಿಂದ ನಾವು ದೂರ ಇರಬೇಕು ಅಂತಂದರೆ ಉತ್ತಮವಾದ ಭಾವನೆಗಳನ್ನು ನಮ್ಮ ಮನದ ಪುಟದ ಮೇಲೆ ನಾವು ತುಂಬಿಸಬೇಕು. ಜೊತೆಗೆ ಅರ್ಹರಿಗೆ ಮಾತ್ರ, ಪಾತ್ರರಿಗೆ, ಸತ್ಪಾತ್ರರಿಗೆ ಮಾತ್ರ ನಮ್ಮ ಮನದ ಪುಟವನ್ನು ಮೀಸಲಾಗಿಡಬೇಕು. ಯಾರ್ಯಾರಿಗೂ ಅಲ್ಲ. ಎಚ್ಚರದಿಂದ ಆ ಮನದ ಪುಟದಲ್ಲಿ ಸ್ಥಾನವನ್ನು ನೀಡೋದನ್ನು ನಾವು ಕಲಿಬೇಕು. ಧನ್ಯವಾದಗಳು.